ಈ ಹೆಚ್ಚಿನ ಮಹಾತ್ಮವನ್ನು ನಾವು ಏನಕ್ಕೆ ಇದು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಂದರೆ, ಇದು Chief Justice of India ಇದು ಪಿಲ್ಲರ್, ನ್ಯಾಯಾಂಗದೊಳಗೆ ಪ್ರಜಾಪ್ರಭುತ್ವದೊಳಗೆ ಒಂದು ಹಂಗೆ ಪಿಲ್ಲರ್ ಆಫ್ the constituency ಹೆಂಗೆ ಹೇಳ್ತೀವೋ ಅದಂಥ ಅವ್ರ ಮೇಲೆ ಇಂಥದ್ದು ದೌರ್ಜನ್ಯ ನಡೆದಿರೋದು ಅಂತ ಹೇಳಿದ್ರೆ ಇತಿಹಾಸದೊಳಗೆ, ಸುಪ್ರೀಂ ಕೋರ್ಟ್ ಇತಿಹಾಸದೊಳಗೆ ಯಾವತ್ತೂ ನಡೆದಿಲ್ಲ, ಇನ್ನು ಮುಂದೆನೂ ನಡೀಬಾರ್ದು ಅಂತ ಹೇಳಿದ್ರೆ ಆ ಕಾರಣಕ್ಕಾಗಿ ರಾಜ್ ನಮ್ಮ ವಕೀಲ ರಾಕೇಶ್ ಕುಮಾರ್ ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಬೇಕು. ಹೆಂಗೆ ನ್ಯೂ ಪಾರ್ಲಿಮೆಂಟರಿ ಭವನ ಓಪನ್ ಮಾಡಿದಾಗ ಸ್ವಲ್ಪ ಕಿಡಿಗೇಡಿಗಳು ಭವನದಲ್ಲಿ ಹೋಗ್ಬಿಟ್ಟು ಅಟೆಂಪ್ಟ್ ಮಾಡಿ ಟ್ರೆಸ್ಪಾಸ್ ಮಾಡಿ ಇಶ್ಯೂ ಮಾಡಿದ್ರು.
ಪಾರ್ಟಿ ಆಫೀಸಲ್ಲಿ ಮೀಟಿಂಗಲ್ಲಿ ಇಲ್ಲ, ಕಷ್ಟ.
ಅದೇ ಕೇಸ್ ಒಳಗೆ ಅವ್ರು ಇವತ್ತೂ ಆಚೆ ಕಡೆ ಬಂದಿಲ್ಲ.
ಅವನು ಬರಬೇಕಂತ ಹೇಳು, ಕಳಿಸ್ಬಿಡ್ತೀನಿ.
ಆ ರೀತಿ ಇವರು ನ್ಯಾಷನಲ್ ಆ್ಯಕ್ಟ್ ಒಳಗೆ ಅರೆಸ್ಟ್ ಮಾಡಿಸಿದ್ರು. ಆ್ಯಂಡ್ ಹಲವಾರು ಸೆಕ್ಷನ್ಸ್ಗಳಿದೆ, ಅದನ್ನ ನಾನು ಹೇಳೋಕ್ಕೂ ಇಷ್ಟಪಡ್ತೀನಿ ತಮಗೆ.
ಆಯಿತು, ಅವಳೇ ಬಂದು ಅವಳ ಮೇಲೆ ಬರ್ತಾರೆ.
ಯಾವ ಕಡೆದಂದರೆ, the individual involved in two thousand twenty three parliamentary security breach were charged with multiple sections of the Indian Penal Code ಹಾಗೂ ಅನ್ಲಾಫುಲ್ ಆಕ್ಟಿವಿಟೀಸ್ ಅವಳೊಳಗೆ ಬಂಧನ ಮಾಡಿದ್ರು. ಇವು ಈ ಕೇಸನ್ನು ಅಟ್ರಾಕ್ಟ್ ಏನೇನಾಗುತ್ತೆ ಅಂದರೆ, section two two one obstructing a public servant while discharging his duty, one thirty two assaulting a criminal force to deter public servant from discharge of their duty, intentional insult or intention to public sitting in the judicial proceeding ಒಳಗಾಗ್ಬೋದು. ಇಂಥ ಕೆಲಸ ಮಾಡಿದ್ರನ್ನ ಡೆಫಿನೆಟ್ಲಿ ಅರೆಸ್ಟ್ ಮಾಡಬೇಕು. It is a do even though ದೊಡ್ಡತನ chief justice ತೋರಿಸಿರ್ಬೋದು, ಅವ್ರನ್ನ ಕ್ಷಮಿಸಿ ಅಂತ ಹೇಳ್ಬೋದು, but the proceeding, the suo motu case should have been registered by the police. ಅವ್ರ ಡ್ಯೂಟಿ ಅವ್ರು ಮಾಡಬೇಕಾಯ್ತು. ಅವ್ರ ಡ್ಯೂಟಿ ಒಳಗೆ ಎಲ್ಲೋ ಅವರು ಒಂದು ತಪ್ಪು ಮಾಡಿದ್ದಾರೆ. They are not registered the case with intentionally ಅಂತ ನನಗೆ ಅನಿಸ್ತೈತೆ. ನಾನು ಹೇಳ್ಬೋದು, ಈಗ ಏನೋ ನಾವು ಒಂದು ಪ್ರಕರಣ ನಡೆದಾಗ ಅದರೊಳಗೆ ಒಬ್ಬ ದೊಡ್ಡವ್ರು ಮಾಡಿದ್ರೆ ಆಯ್ತು ಬಿಡಪ್ಪ, ಇದು ನನಗೆ ನಥಿಂಗ್ ಟು ಅಂದ್ಬಿಟ್ಟು he has proceeded with along with his day to day activity ಥರ ಅವ್ರ ಕಲಾಪವನ್ನು, ಕಾರ್ಯಕಲಾಪವನ್ನು ಕೋರ್ಟ್ನಲ್ಲಿ ನ್ಯಾಯಾಂಗದಲ್ಲಿ ನಡ್ಸ್ಕೊಂಡು ಹೋದರು. ಆದರೆ ಪೊಲೀಸ್ ಅವ್ರ ಡ್ಯೂಟಿ ಏನಾಗಿತ್ತು? He should have been arrested this fellow and the seize the ಆ ಶೂಸ್ ಏನಾಗಿತ್ತೋ ಅದನ್ನು ಸೀಸ್ ಮಾಡಿಸ್ಬಿಟ್ಟು they should have put a case against so that future ಇದು ಈ ಥರದ್ದು ಇದನ್ನ ಈ ಥರ ನಡೆಯೋದಿಲ್ಲ, ನಡೀಬಾರ್ದು ಅಂತ ಇದು ಮಾಡ್ಬೋದಾಗಿತ್ತು. ಈಗ ಅವ್ರಿಗೇನು ನಾವು ಇದು ಕೊಟ್ಟಿದ್ದೀವಿ, what we shown to the world, what we shown to the common men, ಇಂಥ ಹೈಯೆಸ್ಟ್ ಜುಡಿಷಿಯಲ್ಗೆ ಆದರೆ ಕಾಮನ್ ಮ್ಯಾಜಿಸ್ಟ್ರೇಟ್ಗಳ ಮುಂದೆ ಇನ್ಮೇಲೆ ಏನೇನು ನಡೀಬೋದು ಅಂತ ನಾವನ್ನ ಯೋಚನೆ ಮಾಡಬೇಕು. ಇದ್ರ ಬಗ್ಗೆ ನಾವೆಲ್ಲ ಇದ್ರ ಸೋಷಿಯಲ್ ಮೀಡಿಯಾ ಬಗ್ಗೆ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ನಾನು ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. Thank you.
ಎಲ್ಲ ತಂಡದವರಿಗೆ ಅವರನ್ನು ಅವರ ಒತ್ತಾಯಕ್ಕೆ ನಾನು ಮಣಿದು ಲೇಟಾದರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಬಹುಶಃ ಅನ್ಯಥಾ ಭಾವಿಸಬೇಡಿ. ಇವತ್ತಿನ ಚಳವಳಿ ಅಥವಾ ಇವತ್ತಿನ ಪ್ರೊಟೆಸ್ಟ್ ಬಹುಶಃ ಆ ಘಟನೆ ನಡೆದಂಥ ದಿವಸವೇ ಇಡೀ ದೇಶದ ವಕೀಲರು ಮಾಡಬೇಕಾಗಿತ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಏನು ಗವಾಯಿ ಅವರ ಮೇಲೆ ದಾಳಿ ನಡೀತು, ಆ ದಾಳಿ ಕೇವಲ ಗವಾಯಿ ಅವರ ಮೇಲೆ ದಾಳಿ ಅಲ್ಲ, ಆ ದಾಳಿ ಈ ದೇಶದ ನ್ಯಾಯಾಂಗದ ಮೇಲೆ ನಡೆದಿರ್ತಕ್ಕಂಥ ದಾಳಿ. ಅಷ್ಟೇ ಅಲ್ಲ, ಈ ದೇಶದ ಸಂವಿಧಾನದ ಮೇಲೆ ನಡೆದಿರ್ತಕ್ಕಂಥ ದಾಳಿ. Any offence committed by anybody, it is not against, not only against an individual, it is an against a state or a country. So ಹಾಗಾಗಿ ಈ ಅಫೆನ್ಸ್ ಆಗಿರುವಂಥದ್ದು ಸಾರ್ವಜನಿಕವಾಗಿ ಗೊತ್ತಿರುವಂಥ ಸಂದರ್ಭದಲ್ಲಿ ಗವಾಯಿ ಅವರು ನಾನು ಅವರನ್ನು ಕ್ಷಮಿಸ್ತೇನೆ ಅಂತ ಹೇಳೋದು ಬೇರೆ. ಆದರೆ ಯಾವ ಸಂದೇಶ ಸಮಾಜಕ್ಕೆ ಹೋಗಿದೆ ಅಥವಾ ದೇಶಕ್ಕೆ ಹೋಗಿದೆ, ನ್ಯಾಯಾಧೀಶರ ಮೇಲೂ ಸಹ ದಾಳಿ ನಡೆದಂಥ ಸಂದರ್ಭದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋದಿಲ್ಲ ಅಂತ ಹೇಳಿದ್ರೆ ಇವತ್ತು ಸುಪ್ರೀಂ ಕೋರ್ಟು, ನಾಳೆ ಹೈಕೋರ್ಟು, ನಾಡ್ದು ಡಿಸ್ಟ್ರಿಕ್ಟ್ ಕೋರ್ಟ್ ಮೇಲೂ ನಡೆಯುವಂಥ ಅವಕಾಶಗಳು ಹೆಚ್ಚಿದ್ದಾವೆ. ಬಹುಶಃ ಇದರ ಕಡೆ ಕೇಂದ್ರ ಸರ್ಕಾರ ಬಹಳ ಗಮನ ಹರಿಸಬೇಕಾಗಿದೆ. ಕೇಂದ್ರ ಸರ್ಕಾರ ಎರಡು ರೀತಿಯಲ್ಲಿ ಇವತ್ತು ಅವರು, ಮೊದಲನೇದು ಅವರ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್, ಈ ಮನುವಾದಿಗಳ ಪ್ರವೃತ್ತಿ ಏನಿದೆ ಇದು ಒಂದು ಸ್ಪಾಂಟೇನಿಯಸ್ ಆಗಿ ನಡೆದಿರ್ತಕ್ಕಂಥದ್ದಂತ ನನಗೇನು ಅನ್ಸೋದಿಲ್ಲ. ಸೊ ಎಲ್ಲೋ ಒಂದು ಕಡೆ ಸ್ಟ್ರಾಟಜಿ ಮಾಡಿ, ಕಾನ್ಸ್ಪಿರಸಿ ಮಾಡಿ ಆ ರಾಕೇಶ್ ಅನ್ನುವಂಥ ಒಬ್ಬ ಲಾಯರನ್ನ ಮನುವಾದಿಗಳು ಬಳಸಿರ್ತಕ್ಕಂಥದ್ದು. ಬಹುಶಃ ಇದರ ಬಗ್ಗೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅನ್ನ ಗಮನಿಸಬೇಕಾಯಿತು. ಬಹುಶಃ ಅದನ್ನು ಮಾಡಿಲ್ಲ.
ಎರಡನೇದು, ಘಟನೆ ನಡೆದಾದ ಮೇಲೆ ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೆ either on complaint or otherwise ಅಂತ ಹೇಳಿ ಪ್ರಾವಿಷನ್ ಅಲ್ಲಿ ಇರ್ತಕ್ಕಂಥದ್ದು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ. ಸೊ ಬಹುಶಃ ಕೇಸ್ ಕಂಪ್ಲೇಂಟ್ ಇರಲಿ ಇಲ್ಲದೆ ಇರಲಿ, it is a offence against state. So ಅದರಲ್ಲೂ ಸಹ ಇವತ್ತು ಕೇಂದ್ರ ಸರ್ಕಾರ ವಿಫಲ ಆಗಿರ್ತಕ್ಕಂಥದ್ದಿದೆ. ಬಹುಶಃ ಇದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಮನುವಾದಿಗಳ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಶರೀಕಾಗಿರುವಂಗೆ ಕಾಣ್ತಾ ಇದೆ. ಇವತ್ತಿನ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಸಂವಿಧಾನದ ಯಾವ ನಾಲ್ಕು ಆಧಾರ ಸ್ತಂಭಗಳಿದ್ದಾವೆ, ಅದು ಲೆಜಿಸ್ಲೇಚರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇರ್ಬೋದು, ಜುಡಿಷಿಯರಿ ಇರ್ಬೋದು, ಮತ್ತೊಂದು ಮೀಡಿಯಾ ಇರ್ಬೋದು. ಈ ನಾಲ್ಕರ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ದಾಳಿಗಳು ನಡೀತಾ ಇದೆ. ಹಾಗೆ ಅದೇ ರೀತಿಯಲ್ಲಿ ಕೆಲವು ಸ- ಸಂಸ್ಥೆಗಳನ್ನು, constitutional institutions like Election Commission of India, C B I, E D, income tax, ಇವುಗಳನ್ನು ಇವತ್ತು ದುರ್ಬಳಕೆ ಮಾಡಿಕೊಳ್ತಕ್ಕಂಥದ್ದಿದೆ. ಬಹುಶಃ ಇದರೆಲ್ಲರ ಅರಿವಿರ್ತಕ್ಕಂಥವ್ರು ಇಡೀ ಸಮಾಜದಲ್ಲಿ ಮೊದಲನೇ ಶ್ರೇಣಿಯಲ್ಲಿ ಯಾರಾದರೂ ನಿಲ್ತಾರೆ ಅಂತಂದ್ರೆ ಅದು ವಕೀಲ್. ಯಾಕಂದ್ರೆ ವಕೀಲರಿಗೆ ಸಂವಿಧಾನ ಗೊತ್ತಿರುತ್ತೆ. ಸಂವಿಧಾನದಲ್ಲಿರುವಂತಹ ಫಂಡಮೆಂಟಲ್ ರೈಟ್ಸ್ ಅಂದ್ರೆ ಏನು, Directive Principles of State Policy ಅಂದ್ರೆ ಏನು, ಜುಡಿಷಿಯರಿ ಅಂದ್ರೆ ಏನು. ಬಹುಶಃ ಮೀಡಿಯಾಗೆ ನೀವು ಹೆಚ್ಚು ಓದೋದಕ್ಕಿಂತ ಆರ್ಟಿಕಲ್ ನೈನ್ಟೀನ್ ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ಇರ್ತಕ್ಕಂಥದ್ರ ಮೇಲೆ ಅನೇಕ Supreme Court and other courts ಕೊಟ್ಟಿರ್ತಕ್ಕಂಥ ಜಡ್ಜ್ಮೆಂಟ್ ಮೇಲೆ ಸೊ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಸಾಕಷ್ಟು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾಗಿ ನನಗೆ ಅನಿಸುವಂಥದ್ದು, ಸಂವಿಧಾನ ಉಳಿಬೇಕು ಅನ್ನೋ ಹಾಗಿದ್ರೆ, ದೇಶದಲ್ಲಿ ಜನತಂತ್ರ ವ್ಯವಸ್ಥೆ ಉಳಿಬೇಕು ಅನ್ನೋ ಹಾಗಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಎಲ್ಲ ಸಂಸ್ಥೆಗಳು ನಿರ್ಭೀತಿಯಿಂದ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಬೇಕು. ಆದರೆ ಇವತ್ತು ದೇಶದಲ್ಲಿ ಎಲ್ಲಿ ನೋಡಿದ್ರು, ಯಾವುದೇ ಭಾಗದಲ್ಲಿ ನೋಡಿದ್ರು ಸಹ ಒಂದು ರೀತಿಯ ಭೀತಿಯ ವಾತಾವರಣವನ್ನು ನಾವು ಕಾಣ್ತಾ ಇದ್ದೀವಿ. ಇದನ್ನ ತಪ್ಪಿಸುವಂತ, ಇದರ ಹಿನ್ನೆಲೆಯಲ್ಲಿ ಜನಜಾಗೃತಿಯನ್ನು ಮಾಡ್ತಕ್ಕಂಥ ಜವಾಬ್ದಾರಿ ಯಾರಿಗಾದರೂ ಇದ್ದರೆ ಅದು ಮೊದಲನೇ ಶ್ರೇಣಿಯಲ್ಲಿ ಇರುವಂಥವ್ರು ವಕೀಲರು. ನೀವು ಈ ಕೆಲಸವನ್ನ ಮಾಡಿದಾಗ ಮಾತ್ರ ಜನ ನಂಬಲಿಕ್ಕೆ ಮತ್ತು ಜನರಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ, ಬಹುಶಃ ಇಷ್ಟಕ್ಕೆ ಇದು ಸೀಮಿತ ಆಗದೆ ರಾಜ್ಯವ್ಯಾಪಿ ಎಲ್ಲ ತಾಲೂಕು ಮಟ್ಟದಲ್ಲೂ ಸಹ ಈ ರೀತಿಯ ಹೋರಾಟಗಳು ಮತ್ತು ಅಲ್ಲಿ ವಿಚಾರಗಳನ್ನು ಜನತೆ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡಿದಾಗ ಮಾತ್ರ ಮುಂದೆ ಆಗುವಂಥ ಡ್ಯಾಮೇಜ್ ಏನಿದೆ, ಈಗದೊಂದು ಅಟ್ಯಾಕ್ ಆಯಿತು, ನಾಳೆ ಇದನ್ನು ಏನು ಮಾಡೋದಿಲ್ಲ, ಈಗೇನಾಗುತ್ತೆ ಗಾಂಧಿ.